ಅಯ್ಯಯ್ಯೋ! ಅನ್ಯಾಯ! ಅನ್ಯಾಯ! ಬೇಕೇ ಬೇಕು! ಬೇಕೇ ಬೇಕು! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
4 ನಿಮಿಷ.
ಇಲ್ಲ, ಇವ್ರದ್ದು ಒಂದು ಮಾಡಿ ಮಾಡಿ.
ಬಾ ರಾಮು. ಓ ಅಯ್ಯ. ಓ ರಾಮು, ರಾಮು, ಆ ಕಡೆ ನಿಂತ್ಕೋ ಒಂದು ನಿಮಿಷ, ಒಂದೇ ನಿಮಿಷ.
ಅಣ್ಣ, ಅಡ್ಡ ಅಡ್ಡ ಬರಬೇಡಿ, ಒಂದು ನಿಮಿಷ. ಅಣ್ಣ, ಘೋಷಣೆ ಹಾಕ್ರಿ ಅಂತ ಹೇಳ್ರಿ ಅಣ್ಣ. ಅಣ್ಣ, ಘೋಷಣೆ ಹಾಕ್ರಿ ಅಂತ ಹೇಳ್ರಿ.
ಓ ಘೋಷಣೆ ಕೊಡಪ್ಪ.
ಘೋಷಣೆ ಹಾಕ್ರಿ. ಅಣ್ಣ, ಘೋಷಣೆ ಹಾಕ್ರಿ.
ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ನಮ್ಮ ಮಹಿಳೆಯರನ್ನ ಕಡೆಗಣಿಸುತ್ತಾ ಅವರಿಗೆ ಬೇಕಾದಂತ ಸವಲತ್ತುಗಳನ್ನ ಅವರೇ ವಿಧಾನಸಭೆ ಮತ್ತು ಪಾರ್ಲಿಮೆಂಟ್ನಲ್ಲಿ ಅವರೇ ತಿದ್ದುಪಡಿ ಮಾಡ್ಕೊಂಡು ಅವರವರ ಅನುಕೂಲ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಮಹಿಳೆಯರಾದಂಥ ಬಿಸಿಯೂಟ ನೌಕರರ ಬಗ್ಗೆ ಸುಮಾರು 22 ವರ್ಷದಿಂದ ನಮ್ಮ ಏನು ಎಸ್.ಎಂ. ಕೃಷ್ಣ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದಾಗ ಈ ಯೋಜನೆಯನ್ನು ತಂದು ಸ್ಕೂಲ್ಗಳಲ್ಲಿ ಅಂದ್ರೆ ಶಾಲೆಗಳಲ್ಲಿ ಮಕ್ಕಳಿಗೆ ಅಡಿಗೆ ಮಾಡುವುದರ ಜೊತೆಗೆ ಏನು ಬಡ ಬಡ ಮಹಿಳೆಯರು ಕೂಲಿಗೆ ಹೋಗ್ತಾ ಇದ್ರು, ಆ ಮಕ್ಕಳನ್ನ ಸ್ಕೂಲಲ್ಲಿ ಬಿಟ್ಟು ಆ ಮಕ್ಕಳು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲಿ ಅಂತೇಳಿ ಈ ಒಂದು ಬಿಸಿಯೂಟ ತಂದು ಆ ಬಿಸಿಯೂಟ ಯೋಜನೆಗೆ ನಮ್ಮ ನೌಕರರಾಗಿ ಈ ನಮ್ಮ ಮಹಿಳೆಯರನ್ನ ನೇಮಕ ಮಾಡಿಕೊಂಡ್ರು. ಅಂದಿನಿಂದ ಇಂದಿನವರೆಗೂ ಸಹ ಬಂದಂತ ಸರ್ಕಾರಗಳು ಕೇವಲ ಕಣ್ಣು ಒರೆಸುವಷ್ಟು ಸಂಬಳವನ್ನ ಜಾಸ್ತಿ ಮಾಡುತ್ತಾ 500, 1000 ಈ ರೀತಿ ಹೆಚ್ಚುವರಿ ಮಾಡ್ಕೊಂಡು ಬರ್ತಾ ಇದ್ರು. ಇದೇ ರೀತಿ ನಾವು ಒಂದ್ 2 ವರ್ಷ ಹಿಂದೆ ಹೋರಾಟ ಮಾಡಿದಾಗ ಒಂದು 500 ರೂಪಾಯಿ ಹೆಚ್ಚುವರಿ ಮಾಡಿದ್ರು ಆಗ ಸರ್ಕಾರ ಇದ್ದಾಗ. ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಮಹಿಳೆಯರ ಪರವಾಗಿ, ದೀನ ದಲಿತರ ಪರವಾಗಿ, ರೈತರ ಪರವಾಗಿ ನಮ್ಮ ಸರ್ಕಾರ ಇರೋದು ಅಂತ. ಎಲ್ಲಿ ಸ್ವಾಮಿ ಇದೆ ಸರ್ಕಾರ ನಿಮ್ದು? ಮಹಿಳೆಯರ ಬಗ್ಗೆ ಎಲ್ಲಿದೆ? ರೈತರ ಬಗ್ಗೆ ಎಲ್ಲಿದೆ? ಈಗ ಬೆಲೆಗಳು ನೋಡಿದ್ರೆ ಗಗನಕ್ಕೇರ್ತಾ ಇದೆ. ಇಂಥ ಸಂದರ್ಭದಲ್ಲಿ ನೀವು ಕೊಡ್ತಾ ಇರೋಂಥ 3600, 3700 ರೂಪಾಯಿ ಏನಕ್ಕಾಗ್ತದೆ? ದಯವಿಟ್ಟು ಏನು ನಮ್ಮ ಮುಖ್ಯಮಂತ್ರಿಗಳಿರ್ಬೋದು, ಮಧು ಬಂಗಾರಪ್ಪನವರು ನಮ್ಮ ಮಿನಿಸ್ಟ್ರು, ಇದುವರೆಗೂ ಒಂದು ಸಭೆ ಕರೀಲಿಲ್ಲ. ಮೊನ್ನೆ 8ನೇ ತಾರೀಕು ಅಂಗನವಾಡಿ ನೌಕರರ ಸಂಘಟನೆ ಮುಖಂಡರು ಕರೆದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಾಳೆ ಬಜೆಟ್ನಲ್ಲಿ ನಿಮಗೆ ಸಂಬಳ ಹೆಚ್ಚುವರಿ ಮಾಡ್ತೀವಿ ಅಂತೇಳಿ ಅಂಗನವಾಡಿ ನೌಕರರು ಭರವಸೆ ಕೊಟ್ಟರು. ಅದೇ ರೀತಿಯಾಗಿ ಮುಖ್ಯಮಂತ್ರಿಗಳು ಆಶಾ ಕಾರ್ಯಕರ್ತರಿಗೆ 10,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟರು. ನೀವೇನ್ ಮಾಡ್ತಾ ಇದ್ರಿ ಸ್ವಾಮಿ ಮಧು ಬಂಗಾರಪ್ಪನವರೇ? ದಯವಿಟ್ಟು ಎಚ್ಚೆತ್ಕೊಳ್ಳಿ, ಈ ಹೆಣ್ಮಕ್ಳು ಕಡೆಗಣಿಸ್ಬೇಡ್ರಿ. ನೀವು ಶ್ರೀಮಂತರ ಕುಟುಂಬದಿಂದ ಬಂದಿರ್ಬೋದು, ನಿಮಗೆ ಬಡವರ ಕಷ್ಟ ಗೊತ್ತಿಲ್ಲದೆ ಇರ್ಬೋದು. ಈ ಮಹಿಳೆಯರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಕೊಟ್ಟಿರುವಂತ ಉದ್ಯೋಗ ಏನಿದೆ ಗೊತ್ತಾ? ಈ ಬಡ ಮಕ್ಕಳ, ಬಡ ಹೆಣ್ಣು ಮಕ್ಕಳ ಬಗ್ಗೆ ನೀವು ಕಾಳಜಿ ವಹಿಸ್ಲಿ ಅಂತೇಳಿ. ನಿಮ್ಮ ತಂದೆ ಬಂಗಾರಪ್ಪನವರು ಮಹಿಳೆಯರ ಬಗ್ಗೆ, ಬಡವರ ಬಗ್ಗೆ, ರೈತರ ಬಗ್ಗೆ ತುಂಬಾ ಆಸಕ್ತಿ ಹೊಂದಿದ್ದ ನಾವು ನೋಡಿದ್ವಿ. ನೀವು ಬಂದಾಗಿಂದ ಇದುವರೆಗೂ ಈ ಬಿಸಿಯೂಟ ನೌಕರರ ಬಗ್ಗೆ ಗಮನ ಹರಿಸಲಿಲ್ಲ. 2 ವರ್ಷ ಮುಗಿತಾ ಬರ್ತಾ ಇದೆ. ದಯವಿಟ್ಟು ನೀವು ಒಂದು ಆದಷ್ಟು ಬೇಗ ಈ ಒಂದು ಸಭೆಯನ್ನ ಕರೆದು ಈ ಹೆಣ್ಣು ಮಕ್ಕಳಿಗೆ ಏನ್ ನಾವು ಕನಿಷ್ಠ ವೇತನ 10,500 ರೂಪಾಯಿ ಕೊಡ್ತಾ ಇದ್ದೀವಿ ಅಂತ ಹೇಳಿ ಕೊಡ್ಬೇಕು ಅಂತ ಕೇಳ್ತಾ ಇದ್ರಿ, ಅದನ್ನ ಜಾರಿ ಮಾಡಬೇಕು. ಏನು ನಮ್ಮ ಕೇಂದ್ರ ಸರ್ಕಾರ ಫೆಬ್ರವರಿ 1ನೇ ತಾರೀಕು ಅಂದ್ರೆ ನಾಳೆ ಶನಿವಾರ ಕೇಂದ್ರ ಬಜೆಟ್ ಮಂಡಿಸ್ತಾ ಇದ್ದಾರೆ. ಈ ಬಜೆಟ್ ನಲ್ಲಿ ನಮ್ಮ ಬಿಸಿಯೂಟ ನೌಕರರನ್ನ ಮಾನ್ಯ ಪ್ರಧಾನಮಂತ್ರಿಗಳಾದಂತ ನಮ್ಮ
ನರೇಂದ್ರ ಮೋದಿ.
ನರೇಂದ್ರ ಮೋದಿ ಅವರು, ಯಾಕಂದ್ರೆ ಅವರು ಬಹಳ ಆಸಕ್ತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ ಪಾಪ ನಮ್ಮ ದೇಶದಲ್ಲಿ. ಅವ್ರಿಗೆ ಬಹಳ ಆಸಕ್ತಿ ಇದೆ ದೇಶದ ಮೇಲೆ. ಯಾಕಂದ್ರೆ ಮನವಿ ಪತ್ರವನ್ನ ರಾಜ್ಯದ ಮುಖ್ಯಮಂತ್ರಿಗಳಾದ ಗೌರವಾನ್ವಿತ ಸಿದ್ದರಾಮಯ್ಯನವರಿಗೂ ಕಳಿಸ್ತಾ ಇದ್ದೀವಿ. ಉಪ ಇಲಾಖೆ ಆಯುಕ್ತರಾದಂಥ ತ್ರಿಲೋಚನ ಸರ್ ಅವ್ರಿಗೂ ಕೊಡ್ತಾ ಇದ್ದೀವಿ. ಮಧ್ಯಾಹ್ನದ ಉಪಹಾರ ಯೋಜನೆ ನಿರ್ದೇಶಕರಿಗೂ ಸಹ ತಿಮ್ಮಯ್ಯಪ್ಪ ಸರ್ ಕಡೆಯಿಂದ ಮನವಿ ಪತ್ರವನ್ನ ರವಾನೆ ಮಾಡ್ತಾ ಇದ್ದೀವಿ. ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಗೂ ಕೊಟ್ಟಿದ್ದೀವಿ. ಈಗ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಮೇಡಮ್ ಅವರು ಕೂಡ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಅದರಿಂದ ಇವತ್ತು ನಮ್ಮ ರಾಜ್ಯದ ಗೌರವಾನ್ವಿತ ಪ್ರಧಾನಮಂತ್ರಿ
ಜಿಲ್ಲಾ ಪಂಚಾಯತ್ ವತಿಯಿಂದ ಜಿಲ್ಲಾಡಳಿತದಿಂದ ಏನೆಲ್ಲ ಮಾಡಬಹುದು ಅದನ್ನ ನಾವು ನಮ್ಮ ಶ್ರಮ ಮೀರಿ ಮಾಡಿಕೊಡೋಣ. ಯಾವ ಕೆಲಸಗಳು ನಮ್ಮಿಂದ ಆಗಲ್ಲ, ಸರ್ಕಾರ ಮಟ್ಟದಲ್ಲಿ ಮಾಡಬೇಕು. ಇಲ್ಲೆಲ್ಲ ಕೆಲವೆಲ್ಲ ಸರ್ಕಾರ ಮಟ್ಟದಲ್ಲಿ ಆಗ್ಬೇಕಾಗುತ್ತೆ. ವೇತನ ಕುರಿತಂತೆ, ಬೇರೆ ಬೇರೆ ನೇಮಕಾತಿ ವಿಚಾರ ಎಲ್ಲ ಕೆಲವು ಪಾಲಿಸಿ ಮ್ಯಾಟರ್ಸ್ ಇರ್ತವೆ. ಯಾಕಂದ್ರೆ ಇದು ಮಾಡಿರೋದು ಸರ್ಕಾರ ಪಾಲಿಸಿ ಮಾಡಿರೋದು ಅಂತ ವಿಚಾರ ಎಲ್ಲ ನಾವು ಸರ್ಕಾರ ಗಮನಕ್ಕೂ ತರೋಣ, ಕಳಿಸ್ಕೊಡ ಅಂತ ಕೂಡ ಹೇಳಿ ಒಂದು ಭರವಸೆಯನ್ನ ಕೊಡಿ ಅವರಿಗೆ ಅಂತ ಕೂಡ ನಮಗೆ ನಿರ್ದೇಶನವನ್ನ ನೀಡಿರ್ತಾರೆ ಮಾನ್ಯ CEO ಅವರು. ನೀವು ಅವರಿಂದ ಒಂದು ಮೆಮೊರಂಡಮ್ ಅನ್ನ ತಗೊಳ್ಳಿ, ನಮ್ಮ ಪ್ರಯತ್ನ ಮೀರಿ ನಾವು ಕೆಲಸ ಮಾಡಿಕೊಡೋಣ ಅಂತ ಕೂಡ ನಮ್ಗೆ ಹೇಳಿದ್ದಾರೆ. ಆ ಒಂದು ನಿರ್ದೇಶನ ಮೇರೆಗೆ ಈ ಒಂದು ಏನು ಮುಖ್ಯಮಂತ್ರಿಗಳಿಂದ ಹಿಡಿದು ಮಾನ್ಯ ಪ್ರಧಾನಮಂತ್ರಿಗಳು, ಕಾರ್ಯದರ್ಶಿಗಳು, ಆಯುಕ್ತರು, ಮುಖ್ಯ ಕಾರ್ಯದರ್ಶಿಗಳು ಎಲ್ಲದೂ ಕೂಡ ಮೆಮೊರಂಡಮ್ ಅನ್ನ ನಾವು ಸ್ವೀಕರಣೆ ಮಾಡಿದ್ದೀನಿ. ಇದೆಲ್ಲವನ್ನು ಕೂಡ ನಾವು ಕಳಿಸ್ಕೊಡತಕ್ಕಂಥದನ್ನ ಕೆಲಸವನ್ನು ಮಾಡ್ತೀವಿ ಹಿಂದೆನೆ. ಹಾಗೂ ಜಿಲ್ಲಾ ಪಂಚಾಯತ್ ವತಿಯಿಂದ ಏನೆಲ್ಲ ಮಾಡೋದನ್ನು ಕೂಡ ನಾವು ಕೂತ್ಕೊಂಡು ನಮ್ಮ ತಿಮ್ಮರಾಯಪ್ಪ ಅವರು ಮತ್ತೆ ಎಲ್ಲ mid day meals assistant directors ಇದ್ದಾರೆ, ಎಲ್ಲರ ಜೊತೆ ಮಾತಾಡಿ, VVPI ಜೊತೆ ಮಾತಾಡಿ ಮಾಡಿಕೊಡ್ತೀವಿ. ಮುಂದುವರೆಯೋದು ನಾನು ಒಂದೇದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಾವು ಕೂಡ ನಿಮ್ಮ ಕಷ್ಟಗಳೇನಾದ್ರು ಕೂಡ ನಾನು ನೇರವಾಗಿ ಸ್ವತಃ ನೋಡಿದ್ದೆ. ಕಳೆದ ಮೊನ್ನೆ ಇದು ಕೇಂದ್ರ ಚುನಾವಣಾ ಆಯೋಗದಂತೆ ಸಂಸತ್ ಸದಸ್ಯರ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅಲ್ಲಿ ಹೋಗ್ತಕ್ಕಂಥ ಟೀಚರ್ಗೆ ಯಾರು ಬೂತ್ಗಳಿಗೆ ಹೋಗ್ತಾರಲ್ಲ, election officer 1 2 3 4 B group police ಸಿಬ್ಬಂದಿ ಎಲ್ಲ ಕೊಟ್ಟಿರ್ತೀವಿ. ಅವರಿಗೆ ಅಡುಗೆ ಮಾಡಿಕೊಡ್ತಕ್ಕಂಥ ವಿಚಾರವನ್ನ ನಾವು ನಿಮ್ಗೆಲ್ಲ ವಹಿಸಿದ್ವಿ. ಬಹಳ ಚೆನ್ನಾಗಿ ಮಾಡ್ಕೊಡ್ತೀವಿ. ಅವ್ರು ಕೇಳಿದ್ಕಿಂತ ಹೆಚ್ಚಾಗೆ ಮಾಡ್ಕೊಡ್ತೀವಿ. ಅದೇ ಹೇಳಿ ಅವ್ರು ಹೇಳ್ತಾ ಇದ್ರು, ಮಾನವೀಯತೆ ಅಂತ ಹೇಳ್ತಾ ಇದ್ರು ಶಿವಣ್ಣ.
ಅದು ಗೊತ್ತಿದೆ, ಅದು ಗೊತ್ತಿದೆ. ನಾನು ಹೇಳ್ತಾ ಇದ್ದೀನಲ್ಲ, ಕಷ್ಟನ ಏನ್ ನೋಡಿದ್ದೀನಿ ಅಂತ ನಾನು ಅದೇ ಹೇಳ್ತಾ ಇದ್ದೀನಿ. ನಿಮ್ಮ ಕಷ್ಟವನ್ನ ನಾನು ಹೇಗೆ ನೋಡಿದ್ದೀನಿ ಅಂತ ಹೇಳಕ್ ಹೊರಟಿದ್ದೀನಿ. ನಾನು ಮೆನ್ಷನ್ ಮಾಡ್ತಾ ಇದ್ರಲ್ಲ, ಸುಮ್ಮನೆ ಇರ್ಬೋದಾಗಿತ್ತು ಅಂತ ಆಯ್ತಲ್ಲ. ನಾನು ಮೆನ್ಷನ್ ಮಾಡ್ತಾ ಅಂತಂದ್ರೆ ನಾನು ನನ್ನ ಕಣ್ಣಿಂದ ನೋಡಿದ್ದೇನೆ ಅಂತ. ಅವತ್ತು ರಾತ್ರಿ ಬೇಸಿಗೆ ಕಾಲ, ಅವತ್ತು ಬೇಸಿಗೆ ತಾನೇ ಎಲೆಕ್ಷನ್ ಆಗಿದೆ. ಪಾಪ ತುಂಬಾ ಸೆಕೆ.
ಬಿಸಿಯೂಟ ನೌಕರರ ಹೋರಾಟಕ್ಕೆ, ಅಕ್ಷರದಾಸ ನೌಕರರ ಹೋರಾಟಕ್ಕೆ, ರೈತ ಮಕ್ಕಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮುಂಬರುವ ಬಜೆಟ್ನಲ್ಲಿ ವೇತನ ಹೆಚ್ಚಳ ಮಾಡಲೇಬೇಕು. ಮುಂಬರುವ ಬಜೆಟ್ನಲ್ಲಿ ವೇತನ ಹೆಚ್ಚಳ ಮಾಡಲೇಬೇಕು. ಬಿಸಿಯೂಟ ನೌಕರರ ಬೇಡಿಕೆಗಳು ಈಡೇರಲೇಬೇಕು. 2000 ರೂಪಾಯಿ ಗೃಹಲಕ್ಷ್ಮಿ ಕೊಡ್ತೀನಿ ಅಂತ ಹೇಳಿದ್ದೀರಿ, ಸಂತೋಷ, ಕೊಡಿ ಕೊಡಿ, ಸಂತೋಷ. ಅವರು ನಮ್ಮ ಹೆಣ್ಮಕ್ಳೇ. ಏನಕ್ಕೆ ಕೊಡ್ತಾ ಇದ್ದೀರಿ? ಸಂಸಾರ ನಿರ್ವಹಣೆ ಮಾಡೋದಕ್ಕೆ ಹೆಣ್ಮಕ್ಳಿಗೆ ಕೊಟ್ರೆ ಆರ್ಥಿಕವಾಗಿ ಮೇಲೆ ಬರ್ತಾರೆ ಅಂತ ಹೇಳ್ಬಿಟ್ಟು ಸರ್ಕಾರ ನೀವು 2000 ರೂಪಾಯಿ ಕೊಡ್ತಾ ಇದ್ದೀರಿ, ಸಂತೋಷ, ಕೊಡಿ. ಹಾಗಾದ್ರೆ ನಾವು ಬಿಸಿಯೂಟದ ಹೆಣ್ಮಕ್ಳು 23 ವರ್ಷದಿಂದ ಸರ್ಕಾರದ ಯೋಜನೆಯನ್ನು ನಾವು ಸಹ ಯಶಸ್ವಿಗೊಳಿಸಿದೀವಲ್ಲ. ಮಧ್ಯಾಹ್ನದ ಬಿಸಿಯೂಟದ ಜೊತೆಗೆ ಕ್ಷೀರಭಾಗ್ಯ ಮತ್ತೆ ಮಾಲ್ಟು, ಮೊಟ್ಟೆ, ಬೇರೆ ಬೇರೆ ನೀವೇನೇನು ಹೇಳ್ತೀರಿ ಸರ್ಕಾರ ಎಲ್ಲವನ್ನೂ ಕೂಡ ನಾವು ಹೆಣ್ಮಕ್ಳು ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಆದ್ರೆ ನಮಗ್ ಕೊಡ್ತಾ ಇರ್ತಕ್ಕಂಥ ವೇತನ ಎಷ್ಟು? 3000 ಮಾಡ್ತೀರಿ. ಬೆಳಗ್ಗೆ 9:30ಗೆ ಬಂದ್ರೆ 9:30ಯಿಂದ ಅಕ್ಕಿ ಹಾಯಿಸ್ತೀವಿ, ಅಕ್ಕಿ ತೊಳಿತೀವಿ, ಪಾತ್ರೆ ತೊಳಿತೀವಿ, ಸ್ಟವ್ ಹಚ್ತೀವಿ, ಅನ್ನ ಮಾಡ್ತೀವಿ, ಸಾಂಬಾರ್ ಮಾಡ್ತೀವಿ. ಯಾರಾದ್ರೂ ಮೇಷ್ಟ್ರು ಮೇಡಮ್ನವ್ರಿಗೆ ಶುಗರ್ ಇದ್ರೆ ಮುದ್ದೆ ಮಾಡ್ಕೊಡ್ತೀವಿ, ಚಪಾತಿ ಮಾಡ್ಕೊಡ್ತೀವಿ. ನಾವು ಮೇಷ್ಟ್ರು ಮೇಡಮ್ನವ್ರ ಒಂದು ಆರೋಗ್ಯನೂ ನೋಡ್ಕೊಂತೀವಿ, ನಮ್ಮ ಮಕ್ಕಳನ್ನ ನೋಡ್ಕೊಂತೀವಿ ಅಲ್ವಾ? ಇದೆಲ್ಲ ನೋಡ್ಕೊಳೋದ್ರ ಜೊತೆಗೆ ಸರ್ಕಾರಕ್ಕೂ ಒಳ್ಳೆ ಹೆಸರನ್ನ ನಾವು ತಂದ್ಕೊಡ್ತಾ ಇದ್ದೀವಿ. ಸರ್ಕಾರಕ್ಕೂ ಕೂಡ ನಾವು ಒಳ್ಳೆ ಹೆಸರನ್ನ ನಾವು ತಂದ್ಕೊಡ್ತಾ ಇದೀವಿ ಇಲ್ವಾ? ಸರ್ಕಾರಕ್ಕೂ ಕೂಡ ನಾವು ಹೆಣ್ಮಕ್ಳು ಒಳ್ಳೆ ಹೆಸರನ್ನು ತಂದ್ಕೊಡ್ತಾ ಇದ್ದೀವಿ. ಆದ್ರೆ ನಮಗ್ ಕೊಡ್ತಾ ಇರ್ತಕ್ಕಂಥ ವೇತನ ಎಷ್ಟು? ನೀವು ಸರ್ಕಾರ ಆಳ್ತಾ ಇರ್ತಕ್ಕಂಥವ್ರು, ಶಿಕ್ಷಣ ಸಚಿವರು, ಸರ್ಕಾರದ ಮುಖ್ಯಮಂತ್ರಿಗಳು, ಸರ್ಕಾರದ ಉಪಮುಖ್ಯಮಂತ್ರಿಗಳು, ನೀವು ಗಮನಿಸಬೇಕು, ನೀವು ಗಮನಿಸಬೇಕು. 3600, 3700ಕ್ಕೆ ಏನು ಬರುತ್ತೆ ಅಂತ. ಇವತ್ತು ನೀವೆಲ್ಲ ಅಡಿಗೆ ಮಾಡ್ತಾ ಇದ್ದೀರಿ, ಎಲ್ರಿಗೂ ಮಕ್ಕಳಿದ್ದಾರೆ. ಇವತ್ತು ಮಗಳಿಗೂ ಮದುವೆ ಆಗ್ತಾ ಇದೆಯಾ ಅಂತಂದ್ರೆ ನಾನು ಕಷ್ಟಪಟ್ಟಿರೋ ದುಡ್ಡು, ನನ್ನ ಸಂಬಳ. ಇವತ್ತು ಒಂದ್ ಜೊತೆ ವಾಲೆ ಕೊಡಿಸ್ಬೇಕು ಅಂತಂದ್ರೆ 55-60 ಸಾವಿರ ರೂಪಾಯಿ ಬೇಕು. 5 ಗ್ರಾಮ್ ಒಡವೆ 8,000 ರೂಪಾಯಿ ಇದೆ ಗ್ರಾಮ್ ಒಡವೆ.
ಆ 60,000 ರೂಪಾಯಿನ ಕೂಡಿಡಬೇಕು ಅಂದ್ರೆ 3,600 ರೂಪಾಯಿ.